Dhairyam dhairyam sarvatra sadhanam
Teacher ಯಾರು? ಬರ್ರಿ ಬರ್ರಿ ಕುಂಡೂರ್.
ನೀವು ಗೀತಾ ಟೀಚರ್ ಅಲ್ರಿ?
ಹಾ, ಹೌದ್ರಿ.
ನಾವು ರೀ ದಿಶಾ ಎನ್ ಜಿ ಒದಿಂದ ಬಂದೀವಿ ರೀ.
ಹಾ.
ಇವರು ನಮ್ಮ ಸರ್ ರೀ.
ನಮಸ್ಕಾರ.
ನಮಸ್ಕಾರ. ಈಗ ನಾವು ಸಂಸ್ಥೆಯಿಂದ ಇಲ್ಲಿ ಬಂದಂಥ ಉದ್ದೇಶ ಏನಂತಂದ್ರೆ ಟೀಚರ್, ಆದರ್ಶ ವಿದ್ಯಾರ್ಥಿಗೆ ಮತ್ತು ಅತಿ ವರ್ಸ್ಟ್ ವಿದ್ಯಾರ್ಥಿ ಇರ್ತಾರಲ್ರಿ, ಅವರಿಗೆ ಒಂದು ಇಬ್ಬರಿಗೆ ಪ್ರಶಸ್ತಿ ಕೊಡ್ಬೇಕಂತೇಳಿ ನಾವು ಪ್ಲ್ಯಾನ್ ಮಾಡಕತ್ತೀವಿ.
ಹಾ. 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 ಹಾ.
ಅದಕ್ಕೆ ನಿಮ್ಮ ಸರ್ವಿಸ್ನ್ಯಾಗ
ಹಾ.
ಆದರ್ಶ ವಿದ್ಯಾರ್ಥಿ ಅಂತೇಳಿ ನಿಮಗೆ ಅನಿಸಿರ್ತದಲ್ಲ, ಅಂತ ಹುಡುಗಂದು ಹೆಸರು ವಿಳಾಸ ಅಷ್ಟು ಹೇಳಿದ್ರೆ ಸಾಕು ನಮಗೆ.
ಹಾಂ. ಹಾಂ.
ಆಮೇಲೆ ಇವ ಭಾಳ ದಡ್ಡದಾನ, ಶಾಲೆ ಪುಸ್ತಕ ನಾಲೆಜ್ ಏನೂ ಇಲ್ಲ ಇವನಿಗೆ, ಇಂಥ ಹುಡುಗಂದೊಂದು ಹೆಸರು ಮತ್ತು ವಿಳಾಸ ಇಷ್ಟು ನಮ್ಗೆ ಬೇಕಾಗಿತ್ತು.
ಹಾಂ. ಹ್ಞೂ ಹ್ಞೂ ನನ್ನ ದೃಷ್ಟಿ ಒಳಗೆ ರೀ ಅದಾರ ಬಿಡ್ರಿ ಒಂದಿಬ್ರು ಹುಡುಗರು ರೀ.
ಹಾಂ
ಬರ್ಕೋರಿ.
ಮೇಡಮ್ ಬರು.
ಆದಿತ್ಯ ದುರ್ಗಿ.
ಆದಿತ್ಯ, ಓಕೆ. ಇವ ಆದಿತ್ಯ ದುದಗಿರಿ ಆದರ್ಶ ವಿದ್ಯಾರ್ಥಿ ಅಂತೇಳಿ ನಿಮ್ಗೆ ಹೆಂಗೆ ಅನಿಸಿದ್ರಿ?
ಹಾಂ. ಒಂದು ಹದಿನೈದು ವರ್ಷ ಹಿಂದೆ ರೀ ಬಣ್ಣಾಟಿ ಸ್ಕೂಲ್ನ್ಯಾಗ ರೀ ಸರ್ವಿಸ್ನ್ಯಾಗ ಇದ್ದಾಗ ರೀ ಈ ಹುಡುಗ ರೀ ಮೂರನೇ ವರ್ಗ ಒಳಗೆ ಇದ್ರಿ.
ಹಾಂ. ಹ್ಞೂ.
ಆ ಹುಡುಗ ಹಿಂಗಿತ್ತರಲ್ಲ.
ಮಮ್ಮಿ, ಕಾಲ್ ನೋವಾಗಕತ್ತಾವು, ಒತ್ಲಿ?
ಬ್ಯಾಡಪ್ಪ, ಇರ್ಲಿ.
ಸುಮ್ಮನಿ, ನಮ್ ಟೀಚರ್ ಹೇಳಾರ ಅವ್ವ ಅಪ್ಪನ್ ಸೇವಾ ಮಾಡೋಣ, ನಮ್ ಪಾರ್ಗಳು ಬಿ ಸೇವಾ ಮಾಡ್ತಾರತ್ತ.
ಹಿಂಗ ಅನ್ನು, ಏ ಅನ್ನು,
ಹಾ, ಏನ್ ಮಮ್ಮಿ?
ಅಲ್ಲಿ ಟಿಫಿನ್ ಮಾಡಿಟ್ಟಿನಿ, ಮೇಡಮ್ರಿಗೆ ಒಯ್ದು ಕೊಟ್ಟು ಬಾ.
ಹೋಗ್ ಮಮ್ಮಿ, ನಂದ್ ಅಭ್ಯಾಸ ನಾ ಏನ್ ಕೊಡಂಗಿಲ್ಲ. ಮಮ್ಮಿ ಸುಮ್ಮರು, ಕಾಲ್ ಒತ್ತದಾಗನ ನಾನೇ ಕೊಟ್ಟು ಬರ್ತಾ, ಅಕ್ಕಿಗೆ ಹೇಳ್ತೀನಿ.
ನಿಂದ ಅಭ್ಯಾಸ ಐತಲ್ಲ ತಮ್ಮ, ನೀ ಅಭ್ಯಾಸ ಮಾಡ್ಕೊತ್ಕೊಂಡ್ರು.
ಇರ್ಲ, ನಾ ಕೊಟ್ಟು ಬರ್ತೀನಿ.
ಬಿಡು ಅಪ್ಪಿ, ಸಾಕು.
ಹ್ಮ್ ನಾ ಟಿಫಿನ್ ಕೊಟ್ಟು ಬರ್ತೀನಿ ಟೀಚರ್ಗಳಿಗ.
ಹ್ಮ್.
ಟೀಚರ್,
ಓ ಬಾಪಿ.
ನಮ್ಮ ಮಮ್ಮಿ ಟಿಫಿನ್ ಕೊಟ್ಟಾಳ್ರಿ.
ಹಾ ಅಪ್ಪಿ. ಏನು ಇನ್ನ ಸಾಲಿಗೆ ರೆಡಿ ಆಗಿಲ್ಲಲ್ಲ?
ಹಾ, ಬರ್ತಾರ್ರಿ ಈಗ.
ಮಮ್ಮಿ ಕೊಟ್ಟು ಬಂದೀನಿ,
ಹ್ಮ್. ಹಾ, ಅಭ್ಯಾಸ ಮುಗೀತು ನಿಂದು?
ಇನ್ನ ಸ್ವಲ್ಪ ಆದ.
ಹ್ಮ್.
ಮಮ್ಮಿ ನಾ ಸ್ಕೂಲ್ ಹೋಗ್ ಬರ್ತಾ.
ಸಾವ್ಕಾಸ ಹೋಗು.
ಹ್ಮ್.
ನೋಡು, ನಿಮ್ಮ ಅಣ್ಣ ಸಾಲಿಗ್ ಬಿ ಹೋದ, ಎಲ್ಲಾ ಕೆಲ್ಸ ಬಿ ಮಾಡಿದ. ನೀ ಏನ್ ಮಾಡ್ಲಕತ್ತಿ ನೋಡು. ಅಭ್ಯಾಸ ಮಾಡಿದ, ಟಿಫನ್ ಕೊಟ್ಟು ಬಂದ, ಆ ಮನ್ಯಾನ್ ಕೆಲ್ಸ ನನ್ ಕಾಲ್ ಒತ್ತಿದ, ಸೇವಾ ಮಾಡಿದ. ನೀ ಏನ್ ಮಾಡ್ತಿ ನೋಡು. ಸಾಲಿ ಇಲ್ಲ, ಏನಿಲ್ಲ, ಕೆಲಸ ಇಲ್ಲ, ಏನೂ ಇಲ್ಲ ನಿಂದು.
ನಾನು ನಾಳೆ ಗಿಳಿಂದ ಮಾಡ್ತಾಳೆ ಮಮ್ಮಿ.
ಏನ್ ಮಾಡ್ತೀಯೋ?
ಹಲೋ.
ಹಾ, ಹಲೋ ಟೀಚರ್, ಹೇಳ್ರಿ.
ಆದಿತ್ಯನ್ ಲಘು ಸ್ಕೂಲಿಗೆ ಕಳಿಸ್ರಿ.
ಈಗ ಹೋದ್ರಿ.
ಹೋಗ್ಯಾನ್ರಿ? ಆಯ್ತು ತಗೋರಿ, ಇಲ್ಲೇ ಬರ್ತಾನ್ರಿ ಈ ಸದ.
ಆ ನಮ್ ಹುಡುಗಂದು ಎಲ್ಲಾ ಹುಷಾರ್ ಮಾಡೋದ್ ನಿಮ್ ಕೈಯಾಗ ಐತ್ ನೋಡ್ರಿ.
ಹಾಂ, ಶಾಣೆ ಅದಾನ ಬಿಡ್ರಿ. ನಮ್ಮ ಕ್ಲಾಸ್ ಒಳಗೆ ಎಲ್ಲ ವಿದ್ಯಾರ್ಥಿಗಳ ಒಳಗೆ ಅವ್ನು ನಂಬರ್ ಒನ್ ಅದಾನ್ರಿ.
ಅದೆಲ್ಲ ಶಾನೆ ಅನ್ರಿ ಅವ, ಮನ್ಯಾನ್ ಕೆಲ್ಸ ಬಿ ಮಾಡ್ತಾನ, ನನ್ ಸೇವಾ ಬಿ ಮಾಡ್ತಾನ್ರಿ.
ಮನೆ ಕೆಲಸನೂ ಎಲ್ಲ ಮಾಡ್ತಾನ್ರಿ.
ಹ್ಞೂ ರೀ.
ಭಾಳ ಒಳ್ಳೆ ಹುಡುಗ ಅದಾನ್ರಿ ಅವ. ಅವ ನಮ್ಮ ಕ್ಲಾಸ್ ಒಳಗನ Adarsh ವಿದ್ಯಾರ್ಥಿ ಅದಾನ್ರಿ.
ಎಲ್ಲಾ ನಿಮ್ದೇ ನೋಡ್ರಿ ಆಶೀರ್ವಾದ.
ನಮ್ದೇನಿಲ್ರಿ ಆಶೀರ್ವಾದ, ಎಲ್ಲ ಅವನ ಪ್ರಯತ್ನ ರೀ. Adarsh ವಿದ್ಯಾರ್ಥಿ ಅಂದ್ರ ಹಂಗೆ ಇರ್ಬೇಕ್ರಿ.
ಹ್ಮ್, ಇಡುನ್ರಿ ಮೇಡಮ್.
ಹಾಂ ಹಾಂ.
ಓ ಓಕೆ ಓಕೆ, ಸರಿ ಸರಿ. ಆಮೇಲೆ ಒಂದು ಉಡಾ ಹುಡುಗಂದ್ರಿ
ಬರ್ಕೋತಿ.
ಹೇಳ್ರಿ.
ದರ್ಶನ್ ರಾವ.
ಓಹೋ, ಈ ಹುಡುಗ ನಿಮಗೆ ಓಡಾಡತ್ ಹೆಂಗೆ ಅನ್ಸಿದ್ರಿ?
ಇವ ಪುಸ್ತಕ ನಾಲೆಜ್ ಒಳಗ್ ಜೀರೋ ರೀ.
ಹಾಂ ರೀ.
ಆದ್ರ ಯಾವ ಕೆಲಸ ಹೇಳ್ತೀರಿ ಹೇಳ್ರಿ, ಧೈರ್ಯದಿಂದ ಮಾಡ್ತಿದ್ರಿ ಅವ.
ಹಾಂ ರೀ. ಓಹೋ,
ನೀವು ಯಾರಿಗೂ ಅನ್ಸ್ತಿದ್ದಿಲ್ರಿ. ಒಂದೊಂದ್ ಸಲ ರೀ ನಮ್ನ ಅನ್ಸ್ತಿದ್ರಿ ಆ ಹುಡುಗ.
ಅಂದ್ರೆ ಒಟ್ಟು ಧೈರ್ಯ ಭಾಳ ರೀ ಹುಡುಗಗೆ.
ಹಾ ಹೌದ್ರಿ,
ಆದ್ರೆ ಸಾಲ್ಯಾಗ ಮಾತ್ರ ಜೀರೋ.
ಸಾಲ್ಯಾಗ ಮಾತ್ರ ಜೀರೋ ರೀ.
ಅದಕ್ಕೆ ಅವ್ನು ಓಡಾಡತ್ತೀರಿ ನೀವು.
ಈ ಇಬ್ರು ವಿದ್ಯಾರ್ಥಿಗಳದ ಈಗ ಸದ್ಯ ಏನು ಪೊಸಿಷನ್ ಐತಿ?
ಹಾ.
ಹದಿನೈದು ವರ್ಷ ಹಿಂದಿನ ವಿದ್ಯಾರ್ಥಿಗಳು ಇವರು.
ಹೌದು.
ಈಗ ಅವರು ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷನವ್ರು ಇರ್ತಾರ. ಈಗ ಅವ್ರು ಏನು ಸುಧಾರಣೆ ಆಗಿದಾರ, ಅವ್ರ ಪೊಸಿಷನ್ ಏನೈತಿ, ಅವ್ರ ಮನೆಗೆ ಹೋಗಿ ನೋಡ್ಕೊಂಡು ಏನು ಕೊಡುವಂಥ ಪ್ರಶಸ್ತಿಯನ್ನು ಕೊಡ್ತೀವಿ.
ಬಾಳ್ ಒಳ್ಳೆ ಕೆಲಸ ರೀ.
ಹಾಂ ರೀ.
ಮಾಡ್ರಿ.
ಹಾಂ, ಸ್ವಲ್ಪ ಅವ್ರದ್ದು ವಿಳಾಸತ್ತ ನಿಮ್ಮ ಫೈಲ್ನಾಗಿದ್ರೆ ನಾವು ಹೇಳ್ತೀರಿ, ಬರ್ಕೊಡ್ತೀರಿ?
ಹಾ. ಬರ್ಕೊಡ್ರಿ.
Thanks. ಬರೋಣ.
ಹಾಂ, ಹೋಗ್ಬರ್ರಿ ಹೋಗ್ಬರ್ರಿ.
ಬರ್ತೀವಿ.
ಆದಿತ್ಯ.
ಹಾಂ ಹೌದ್ರಿ, ಬರ್ರಿ ಕುಂದ್ರಿ ಬರ್ರಿ.
ಹಾಂ, ನಮಸ್ಕಾರ.
ನಮಸ್ಕಾರ.
ನಾವು ದಿಶಾ ಎನ್ ಜಿ ಒದಿಂದ ಬಂದೀವಿ, ಪರಶುರಾಮ್ ಅಂತ, ಇವರು ಶೀತಲ್ ಮೇಡಮ್ ಅಂತ.
ಹಾಂ
ಇಲ್ಲಿ ಬಂದಂಥ ಉದ್ದೇಶ ಏನಂತಂದ್ರೆ, ಹದಿನೈದು ವರ್ಷಗಳ ಹಿಂದೆ
ಹಾಂ ಹಾಂ
ಶಾಲೆ ಕಲಿತಂಥ.
students, first bench students, last bench students ಈಗ ಯಾವ ಪೊಸಿಷನ್ದಾಗಿದ್ದಾರ ಅಂತೇಳಿ ನಮ್ಮ ಸಂಸ್ಥೆಯಿಂದ ಸ್ಟಡಿ ಮಾಡಕ್ಕೆ, ಅದಕ್ಕೆ ನಿಮ್ಮದು ಹೆಸರು ಕೊಟ್ರು ಟೀಚರ್.
ಹಾಂ ಹಾಂ ಹೌದ್ರಿ.
ಹಾಂ, ಒಂದು ನಾಲ್ಕು ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ಬೇಕು.
ಕೇಳಿ.
ಹಾಂ, ಹಾಂ, ಮೊದಲನೇ ಪ್ರಶ್ನೆ ಏನಂತಂದ್ರೆ, ಹಾಂ ಮೇಡಮ್ ನೀವು ಕೇಳಿ.
ಹಾಂ,
ಹ್ಞೂ, ಈಗ ಜಾಬ್ ಏನು ಮಾಡಾಕತ್ತೀರಿಪ್ಪ?
ನಾ ಅರಣ್ಯ ಇಲಾಖೆನಾಗ ಎಫ್ ಡಿ ಸಿ ಕೆಲಸ.
ಓಹೋ, ಸರಿ. ಈಗ ನಿಮ್ಮ ತಂದೆ ತಾಯಿ ನಿಮ್ಮ ಜೊತೆ ಇದ್ದಾರೋ ಅಥವಾ ಏನ ಇಲ್ಲೋ?
ನಮ್ಮ ತಂದೆ ತಾಯಿ ನಮ್ಮ ಜೊತೆ ಇಲ್ರಿ, ಅವ್ರು ಅಲ್ಲೇ ಊರಾಗ ಅದಾರ ರೀ, ಇಲ್ಲಿ ಬನ್ನಟ್ಟಿನ್ಯಾಗ ಅದಾರ ರೀ. ನಮ್ಮ ಕೆಲಸ ಇಲ್ಲಿ ಐತ್ಲ ರೀ, ಅದಕ್ಕೆ ಇಲ್ಲಿ ಬಂದು.
ಹಾಂ, ಓಹೋ, ನಿಮ್ಮ ಜಾಬ್ ಇಲ್ಲಿ ಬಂದು.
ಹಾಂ ಹಾಂ
ಮನಿ, ಹೊಲ, ಕಾರು, ಬೈಕ್ ಏನಾರ ಸ್ವಂತ ಮಾಡ್ಕೊಂಡಿರೋ ಇಲ್ಲ?
ಸ್ವಂತ ಅಂತ ಬೈಕ್ ಒಂದು ಐತ್ರಿ, ಮತ್ತು ಈಗ ಬಾಡಿಗೆ ಮನ್ಯಾಗ ಅದೇವಿ ರೀ.
ಹಾಂ,
ಹ್ಞೂ
ಸ್ವಂತ ಅಂತ ಒಂದು ಮನೆ ಒಂದು ಮನೆ ಐತ್ರಿ, ಆತು.
ಹ್ಞೂ ಏನಿಲ್ಲ.
ಹೊಲ ಇವೇನಿಲ್ಲ ಏನಿಲ್ಲ.
ಹ್ಞೂ. ಮತ್ತು ಈ ನಿಮ್ಮ ಜಾಬ್ ಒಳಗೆ ಏನಾದ್ರು ಸ್ವಲ್ಪ ಉಳಿತಾಯ ಅದು ಮಾಡ್ಕೊಂಡಿರೋ ಇಲ್ಲ?
ಹಾಂ, ಏನು ಉಳಿತಾಯ ಏನಾಗಿಲ್ಲ ರೀ. ನಮ್ಮ ಪೇಮೆಂಟ್ಗೆ ನಮ್ಮ ಮನೆ ಖರ್ಚಿಗೆ ಅಷ್ಟಕ್ಕೆ ಅಷ್ಟು ಐತ್ರಿ. ಈ ಜಾಬ್ನಾಗ ಏನು ಉಳಿತಾಯ ಮಾಡಕ್ಕೆ ಏನು ಸಾಧ್ಯನೇ ಇಲ್ಲ ರೀ.
ಓ, ಹಾಂ. ಮತ್ತು ಇವತ್ತೇನು ಸೂಟಿ ಐತ್ರಿ?
ಹೌದ್ರಿ, ಇಂದು ಅಂತ ಹಾಲಿಡೇ ಕೊಟ್ಟಾರ.
ಓ, ಹ್ಞೂ
ಆಯ್ತು, ನಮ್ಮ ಸ್ಟಡಿಗೆ ಸಹಕಾರ ಮಾಡಿದ್ರಿಪ್ಪ,
ಹ್ಞೂ
ಹ್ಞೂ
ನಾವಿನ್ನು ಬರ್ತೀವಿ.
ಹಾಂ, ಚಹಾ ಕುಡ್ದಟ್ಟು ಹೋಗ್ಬೇಕ್ರಿ, ಬರ್ರಿ.
ಹಾಂ.
ಬೇಡ ಬೇಡ, ಮತ್ತೊಮ್ಮೆ ಬರ್ತೀವಿ.
ಇಲ್ಲಿ ಮತ್ತೊಂದು ಸರಿ ಬರ್ರಿ. ದರ್ಶನ,
ಹಾಂ ಹೌದ್ರಿ.
ಕೊಡ್ರಿ.
ನಮಸ್ಕಾರಪ್ಪ.
ನಮಸ್ತೆ.
ನಾವು ದಿಶೆ ಎನ್ ಜಿ ಒದಿಂದ ಬಂದೀವಿ.
ಹ್ಞೂ.
ಪರಶುರಾಮ್ ಅಂತ ನಮ್ಮ ಹೆಸರು. ಇವ್ರು ಶೀತಲ್ ಮೇಡಮ್.
ಹಾಂ ಹಾಂ
ಈ ಒಂದಂತ ಉದ್ದೇಶ ಏನಂತಂದ್ರ, ನಾವು ಎನ್ ಜಿ ಒ ವತಿಯಿಂದ ಒಂದು ಸ್ಟಡಿ ಮಾಡಾಕತ್ತೀವಿ.
ಹಾಂ
ಏನಂತಂದ್ರ, ಒಂದು ಹದಿನೈದು ವರ್ಷ ಹಿಂದೆ ನೀವು ಶಾಲೆ ಕಲ್ತಾಗ first bench students, last bench students ಈಗ ಯಾವ ಪೊಸಿಷನ್ದಾಗ ಇದ್ದಾರಾ ಅಂತೇಳಿ ಒಂದು ಸ್ಟಡಿ ಮಾಡಿ.
ಹಾಂ ಹ್ಞೂ ಹ್ಞೂ.
ಅದಕ್ಕೆ ನೀವು ಸ್ಕೂಲಿಗೆ ಹೋಗಿದ್ದೀವಿ ಬನತಿಗೆ, ಹದಿನೈದು ವರ್ಷ ಹಿಂದೆ ನೀವು ಕಲ್ತಂಥ ಸ್ಕೂಲಿಗೆ. ಅವ್ರ ಟೀಚರ್ ಒಂದು ಇಬ್ಬರು ಹೆಸರು ಕೊಟ್ಟರು. ಫಸ್ಟ್ ಬೆಂಚ್ ಸ್ಟೂಡೆಂಟ್ ಒಂದು ಬಂದು ಲಾಸ್ಟ್ ಬೆಂಚ್ ಸ್ಟೂಡೆಂಟ್.
ಹೇ, ನಾವು ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ರೀ.
ಅದ ಅದ ಕೊಟ್ರಿ ಅದ.
ಹಾಂ
ಅದಕ್ಕೆ ನೀವು ಈಗ ಯಾವ ಪೊಸಿಷನ್ದಾಗ ಅದ್ರಿ ಅಂತೇಳಿ ನೋಡ್ಕೊಂಡು ಹೋಗಾಕತ್ತ ನಾವು ಬಂದೆವು.
ಹೌದು.
ಅದಕ್ಕೆ ಒಂದು ನಾಲ್ಕು ಪ್ರಶ್ನೆ ಕೇಳ್ತೀವಿ. ಟೈಮ್ ಐತಿಲ್ಲ
ಹಾಂ, ಆಯ್ತು ಆಯ್ತು.
ಮೇಡಮ್? ಕೇಳ್ರಿ.
ಹ್ಮ್. ಏನ್ ಜಾಬ್ ಮಾಡಕತ್ತೀರಿ?
ಜಾಬ್ ಇವ್ ಏನಿಲ್ರಿಪ್ಪ ನಮ್ದು. ಮೊದ್ಲ ನಾವು ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ರೀ. ಸ್ವಂತ ಕಾಂಟ್ರಾಕ್ಟರ್ ವರ್ಕ್ ಮಾಡ್ತೇವ್ರಿ ನಾವು.
ಓ, ಮತ್ತು ನಿಮ್ಮ ತಂದೆ ತಾಯಿ ನಿಮ್ಮ ಜೊತೆ ಅದಾರೋ ಹೆಂಗ್ರಿ?
ಏ, ನಮ್ಮ ತಂದೆ ತಾಯಿ ನಮ್ಮ ಜೊತೆನಲ್ಲ ರೀ.
ಹ್ಞೂ,
ನಮ್ ಹಡ್ದಾರ್ರಿ, ಹತ್ತಾರು, ದೊಡ್ಡವ್ರು ಮಾಡ್ಯಾರ್ರಿ. ಅವ್ರನ್ ಬಿಟ್ಟು ಏನೈತ್ರಿ, ಎಲ್ಲ ಕಡೆ ಅದಾರ ನಾವು.
ಭಾಳ ಖುಷಿ.
ಹ್ಮ್. ಮತ್ತು ಕಾರು, ಬೈಕು, ಹೊಲ, ಮನಿ ಏನ್ ಆಸ್ತಿ ಪಿಸ್ತಿ ಮಾಡ್ಕೊಂಡ್ರಿ?
ಏ, ನಾ ಕಾರ್ ಅದಾವ್ರಿ, ಒಂದ್ ಎಂಟು ಬೈಕ್ ಅದಾವು, ಮತ್ತ ಒಂದ್ ಐವತ್ತು ಎಕರೆ ಹೊಲ ಮಾಡ್ಕೊಂಡನ್ರಿ.
ಹಾಂ ರೀ.
ಮನಿ ಅಂದ್ರು ಇದಾರ್ರಿ. ಮತ್ತ ನಾವು ಕಾಂಟ್ರಾಕ್ಟರ್ ವರ್ಕ್ ಮಾಡ್ತೇವಲ್ಲ ರೀ, ಅದ್ರ ಒಂದ್ ಐವತ್ತು ಆಳ್ಗಳು ಅದಾರ್ರಿ.
ಹಾಂ ಹಾಂ ರೀ. ಓಹೋ, ಒಟ್ಟು ನಿಮ್ಮ ಜೀವನ ಚಲೋ ಐತೆ ಅಂದಂಗಾತು.
ಹಾಂ, ಚಲೋ ಅಲ್ಲ ರೀ, ಒಟ್ಟು ಆರಾಮ್ ಅದಾರ ನಾವು.
ಓಹೋ, ಮತ್ತು ಏನಾರೇ ತಿಂಗಳ ತಿಂಗಳ ಉಳಿತಾಯ?
ಏ, ಉಳಿತಾಯ ಐತ್ಲ ರೀ. ಇಲ್ಲಾಂದ್ರೆ ಒಂದು ಅಂದಾಜು ಒಂದು ಲಕ್ಷ ತನಕ ಉಳಿತಾಯ ಐತ್ರಿ.
ತಿಂಗಳು
ಹಾಂ.
ಭಾಳ ಖುಷಿ ಆಯ್ತಪ್ಪ. ಶಾಲ್ಯಾಗ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಇದ್ರೂ ಕೂಡ ಜೀವನದಾಗ ಮಾತ್ರ ಸಕ್ಸಸ್ ಆಗಿರಲ್ಲ, ಭಾಳ ಖುಷಿ ಆಯ್ತು.
ಸಾಲ್ಯಾಗ ಅದು ಏನ್ರಿ, ಪಾಠ ಹೇಳುದು ನಮ್ಮ ತಲ್ಯಾಗ ಹತ್ತಿದಿಲ್ರಿ. ಅದೇನು ಬರೋಬ್ಬರ ಆಗಿಲ್ರಿ. ಏನೇ ಆದ್ರೂ ನೋಡ್ರಿಪ್ಪ, ನಮ್ಮ ಧೈರ್ಯದಿಂದ ನೋಡ್ರಿ ನಾವು ಯಾರಿಗೂ ಅನ್ಸಿದಿಲ್ರಿ.
ಹಾಂ ಹಾಂ ರೀ.
ನಮ್ಮ ಧೈರ್ಯದಿಂದನ ಈ ಬಿಸ್ನೆಸ್ ಇಷ್ಟು ಇಂಪ್ರೂವ್ ಆಗೈತ್ರಿ.
ಓಹೋ, ಮತ್ತೊಂದು ಏನು ಖುಷಿ ಆತಂದ್ರೆ ನಮ್ಗೆ ನಿಮ್ಮ ತಂದೆ ತಾಯಿ ನಿಮ್ಮ ಜೊತೆ ಅದಾರ ಅಂದ್ರಲ್ಲ.
ಹಾಂ,
ಭಾಳ ಖುಷಿ.
ನಮ್ದು ಹಡ್ದಾರ್ರಿ, ಹತ್ತಾರ್ರಿ, ಅವ್ನ್ ಬಿಟ್ಟು ಹೆಂಗಿರುದ್ರಿಪ್ಪ.
ಹೌದು ಹೌದು, ಆಯ್ತು, ಬರೋಣ. ಹಾಂ,
ಏ, ಚಾದು ಕುಡಿಯಾಕ್ರಿ, ಊಟ ಮಾಡಕ್ರಿ.
ಇನ್ನೊಮ್ಮೆ ಬರ್ತೀವಿ.
ಏ, ಊಟ ಅದು ಮಾಡಿ ಹೋಗ್ರಿ ಗಪ್ರಿಪ್ಪ.
ಹೇಳಿ, ಮತ್ತೊಂದು ಬರ್ತೇನೆ.
ಇನ್ನೊಮ್ಮೆ.
ಹ್ಞೂ.